ಇತ್ತೀಚೆಗೆ ಪತ್ರಿಕೆಗಳನ್ನು ಓದುವುದು ತುಂಬ ಕಡಿಮೆಯಾಗಿದೆ. ಹೊಸ ತಲೆಮಾರಿನವರು ಪತ್ರಿಕೆಗಳತ್ತ ಕಣ್ಣಾಯಿಸೋದು ಕೂಡ ತುಂಬ ಕಡಿಮೆ. ಹಾಗಾಗಿ ಪತ್ರಿಕೆಯ ಪ್ರಸರಣ ಕೂಡ ತುಂಬ ಕಡಿಮೆ ಆಗಿದೆ. ಓದುಗರನ್ನು ಉತ್ತೇಜಿಸುವ ದೃಷ್ಟಿಯಿಂದ ವಿಜಯವಾಣಿಯವರು ಒಂದು ಹೊಸ ಯೋಚನೆಯನ್ನು ಮಾಡಿದ್ದಾರೆ. ದಿನಾ ಪತ್ರಿಕೆ ಓದುವವರಿಗೆ ಹೊಸ ರೀತಿಯ ಬಹುಮಾನಗಳನ್ನು ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಕಾರು, ಬೈಕು, ಲ್ಯಾಪ್ಟಾಪು ಮುಂತಾದವನ್ನು ಕೊಡ್ತಾರೆ ಅಂತ ಅಂದಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಅವರು ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ವಿಜಯವಾಣಿ ಅಂದರೆ ಕರ್ನಾಟಕದಲ್ಲಿ ಹೆಚ್ಚು ಪ್ರಸರಣ ಇರುವ ಪತ್ರಿಕೆ ಕೂಡ ಹೌದು. ಹಾಗಾಗಿ ಇವರ ಬಹುಮಾನದ ವಿಷಯಗಳು ಕೂಡ ಸತ್ಯವಾಗಿರುತ್ತೆ. ಹಾಗಾಗಿ ಪತ್ರಿಕೆ ಓದುವವರು ಅಥವಾ ಓದಬೇಕು ಅಂತ ಮನಸ್ಸಿದ್ದವರು ಅಥವಾ ಇನ್ಮೇಲೆ ಓದ್ತೇನೆ ಅನ್ನೋ ಯೋಚನೆ ಮಾಡಿದವರು ಪತ್ರಿಕೆಯನ್ನು ಕೊಂಡು ಓದ್ಬೋದು. ಕೇವಲ ಅದೊಂದು ಪತ್ರಿಕೆ ಅಲ್ಲ, ಹಲವು ಪತ್ರಿಕೆಯನ್ನು ಓದಿ. ಕೊನೆ ಪಕ್ಷ ದಿನಕ್ಕೆ ಒಂದು ಪತ್ರಿಕೆಯನ್ನಾದರೂ ಓದಿ. ಪರೀಕ್ಷೆಗಳನ್ನು ಬರೆಯಲು ಯೋಚಿಸುವವರು, ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕಾದವರು, ಇವರೆಲ್ಲ ಪತ್ರಿಕೆಯನ್ನು ಓದಲೇಬೇಕು. ಇನ್ನೊಂದೇನೆಂದರೆ, ಪತ್ರಿಕೆಗಳನ್ನು ಓದುವುದರಿಂದ ನಿಮಗೆ ತುಂಬ ವಿಷಯಗಳು ಸಿಗುತ್ತೆ. ಟಿ ವಿ ಆದರೆ ಒಂದೇ ವಿಷಯವನ್ನು ಹೇಳ್ತಾ ಇರುತ್ತೆ ಒಂದು ಸಮಯದಲ್ಲಿ, ಆದರೆ ಪತ್ರಿಕೆ ಹಾಗಲ್ಲ. ಪತ್ರಿಕೆಯಲ್ಲಿ ತುಂಬ ವಿಷಯಗಳಿರುತ್ತೆ. ಆ ತುಂಬ ವಿಷಯಗಳಲ್ಲಿ ನೀವು ಯಾವ ವಿಷಯವನ್ನು ಬೇಕಾದರೂ ನೋಡ್ಬೋದು, ಓದ್ಬೋದು. ಹಾಗಾಗಿ ಮನೆಗೊಂದು ಪತ್ರಿಕೆ ತನ್ನಿ, ಕೊನೆ ಪಕ್ಷ ಲೈಬ್ರರಿಗೆ ಹೋಗಿ ಒಂದು ಪತ್ರಿಕೆ ಓದಿ. ತುಂಬ ವಿಷಯಗಳು ನಿಮಗೆ ತಿಳಿಯುತ್ತೆ. ರಾಜಕೀಯ ಇರ್ಬೋದು, ಸಿನಿಮಾ ಇರ್ಬೋದು, ಇನ್ನು ಕತೆಗಳಿರ್ಬೋದು, ಬೇರೆ ದೇಶದ ಕತೆಗಳಿರ್ಬೋದು, ಎಲ್ಲವೂ ಇಲ್ಲಿ ಸಿಗುತ್ತೆ. ಆಮೇಲೆ ಮೋಟಿವೇಶನ್ನು ಬರಹಗಳಿರುತ್ತೆ. ನಿಮಗೆ ಇದರಿಂದ ಪತ್ರಿಕೆಗಳು ಓದೋದು ಒಳ್ಳೆಯದು ಅನಿಸುತ್ತೆ. ಸಾಧ್ಯ ಆದರೆ ಅನೇಕ ಪತ್ರಿಕೆಗಳನ್ನು ಓದಿ, ಕೊನೆ ಪಕ್ಷ ಒಂದು ಪತ್ರಿಕೆಯನ್ನು ಓದಿ. ಇಂಗ್ಲೀಷ್ ಬರೋರಾದರೆ ಇಂಗ್ಲೀಷ್ ಪತ್ರಿಕೆಯನ್ನು ಕೂಡ ಓದಿ. ಯಾಕಂದರೆ ಭಾರತ ದೇಶದ ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ನ ವಿಷಯಗಳಿರುತ್ತವೆ. ಹಾಗಾಗಿ ಇಂಗ್ಲೀಷ್ ನಿಮಗೆ ಓದಲು ಬಂದರೆ ಇಂಗ್ಲೀಷ್ ಪತ್ರಿಕೆ ಕೂಡ ಓದಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.